Hello guys, good morning. Saanu Maahi ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವೇ ನೋಡ್ತಾ ಇರ್ಬೋದು ಕೋಲ್ಡ್ ಯಾವ ಥರ ಇದೆ ಅಂತ. ಫುಲ್ಲು ಹೊರಗಡೆ ಎಲ್ಲ ಫುಲ್ ಇಪ್ಪ ಒಂಥರ ಹನಿ ಹನಿ ಥರ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ಕ್ಯಾಪೆಲ್ಲ ಹಾಕ್ಕೊಂಡಿದ್ದೀನಿ. ಕೋಲ್ಡ್ ಆಗಿದೆ, ಸ್ವಲ್ಪ ಕೋಲ್ಡ್ ಆಗಿದೆ ಅನ್ನೋದಕ್ಕಿಂತ ಏನಂತಾರೆ, ಕೋಲ್ಡ್ ಕಮ್ಮಿ ಆಗಿದೆ. ಬಟ್ ಈ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದು ಬಾಗ್ಲಿಗೆ ನೀರು ಹಾಕೋ ಹೋಗೋದ್ರಿಂದನೇ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಗುರುವಾರದ ವ್ಲಾಗ್, ಗುರುವಾರದ ಅರ್ಲಿ ಮಾರ್ನಿಂಗ್ ವ್ಲಾಗ್ ಇದು. ಸಿಕ್ಸ್ ತರ್ಟಿ ಆಗಿದೆ. ಸೊ ನಾನು ಹೇಳಿದ್ದೆ ಯಾವಾಗಲೂ ನಾನು ಒಂದೊಂದು ಡ್ರಿಂಕ್ ತೊಗೊಳ್ತೀನಿ ಅಂತ. ಸೊ ನಾನಿವತ್ತೊಂದು ಸ್ಪೆಷಲ್ ಏನಂತಾರೆ ಡ್ರಿಂಕ್ ಮಾಡ್ತಾಯಿದ್ದೀನಿ. I hope ನೀವು ಅಂದಾಜು ಮಾಡಿರಲ್ಲ ಅಂತ ಹೇಳ್ತೀನಿ, ಬಟ್ ನಾನು ಮಾಡಿ ತೋರಿಸ್ತೀನಿ ಅಂತ ಏನು ಅಂತ. ಸೊ ಇವಾಗ ತೋರಿಸ್ತೀನಿ, ಗೊತ್ತಾ ಇದೆ ಏನಂತ. ಗರಿಕೆ ಹುಲ್ಲು, ಗರಿಕೆ ಹುಲ್ಲಿನ ಕಷಾಯ. ಇದರಿಂದ ಏನು ಚೆನ್ನಾಗಿ ಏನು ಬೆನಿಫಿಟ್ ಅಂದರೆ, ಒಂದು ಬಾಡಿಯಲ್ಲಿ ಉಷ್ಣಾಂಶ ಜಾಸ್ತಿ ಇರಲ್ಲ. ಎರಡನೇದು ಕಣ್ಣಿಗೆ ಎಲ್ಲ ನೋವಾಗುತ್ತಲ್ಲ, ಕಣ್ಣು ನೋವೆಲ್ಲ ಆಗುತ್ತಲ್ಲ ತುಂಬ, ಕಣ್ಣು ತುರುಕಿ ತುರುಕಿ ಹೀಟಿಂದ. ಸೊ ಅವಾಗ ಏನು ಮಾಡ್ಬೋದು, ಇದನ್ನು ಚೆನ್ನಾಗಿ ಗ್ರೈಂಡಲ್ಲಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಬಿಟ್ಟು ಇದಕ್ಕೆ ನೀರು ಮಿಕ್ಸ್ ಮಾಡಿ ಆ ಲೈಟ್ ನೀರು ಬರುತ್ತಲ್ಲ ಅದ್ರದ್ದು, ಆ ನೀರನ್ನ ಕಣ್ಣಿಗೆ ಹಚ್ಕೊಳ್ಳಿ, ಸೋಸ್ಬಿಟ್ಟು ಕಣ್ಣಿಗೆ ಹಚ್ಕೊಳ್ಬೇಕು. ಸೊ ಇದಾಗೋದ್ರಿಂದ ಕೆಲವು ಲೇಡೀಸ್ಗಳಿಗೆ, ಅಂದರೆ ಎಲ್ರಿಗೂ ಅಲ್ಲ, ಕೆಲವೊಂದು ಲೇಡೀಸ್ಗಳಿಗೆ ಮಿಸ್ಕ್ಯಾರೇಜಸ್ ಪ್ರಾಬ್ಲಮ್ ತುಂಬ ಇರುತ್ತೆ ಅಂತ ಹೇಳ್ತೀವಿ. ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ನಾನು ಕನ್ಸೀವ್ ಆಗಬೇಕು ಅಂತ. ಕನ್ಸೀವ್ ಆದಮೇಲೆ ಮಿಸ್ಕ್ಯಾರೇಜ್ ಆಗೋದು ಏನಿರುತ್ತಲ್ಲ ಅದನ್ನೆಲ್ಲ ಇದು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ಎಲ್ಲ ಥರದ್ರಲ್ಲೂ ಹೇಳ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೂ ಕೊಡ್ಬೋದು. ಆ ರೋಗ ನಿರೋಧಕ ಶಕ್ತಿ ಇದ್ರಲ್ಲಿ ತುಂಬ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹಾಗೆ ಇದು ಕೋಲ್ಡ್ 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 ಆಗಿರುತ್ತೆ, ಅಂದರೆ ಹೀಟ್ ಅಲ್ಲ, ಕೋಲ್ಡ್ ಆಗಿರುತ್ತೆ. ಒಂದಿನ ನಾವು ಹೀಟ್ ತೊಗೊಂಡು ನೆಕ್ಸ್ಟ್ ಡೇ ನಮಗೆ ಏನಂತಾರೆ ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ, ಆ ಥರ ಎಲ್ಲ ಆಗುತ್ತಲ್ಲ, ಆವಾಗ ಇದನ್ನ ಕಷಾಯ ಮಾಡ್ಕೊಂಡು ಕುಡಿಬೋದು. ನೆಕ್ಸ್ಟ್ ಏನು ಅಂದರೆ ಲಿವರ್ ಪ್ರಾಬ್ಲಮ್ ಏನಿರುತ್ತೆ, ಲಿವರ್ ಸ್ಟೋನ್ಸು ಇಲ್ಲ ಲಿವ್ ಉರಿ ಮೂತ್ರ ಅಂಥವರೆಲ್ಲ ಇದ್ರ ಕಷಾಯ ಮಸ್ಟ್ ಆ್ಯಂಡ್ should ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತೀವಿ. ಯಾಕಂದರೆ ಈ ಥರ ನಾನು ಟ್ರೈ ಮಾಡಿದ್ದೀನಿ, ಇದು ತುಂಬ ಸಲ ಟ್ರೈ ಮಾಡಿದ್ದೀನಿ. ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಇದಕ್ಕೆ ಕಷಾಯ ಮಾಡೋಣ ಅಂತ ಕಷಾಯ ಮಾಡ್ತಾಯಿದ್ದೀನಿ. ಬನ್ನಿ ಹೆಂಗೆ ಕಷಾಯ ಮಾಡೋದಂತ ನೋಡೋಣ. ಇದ್ರದ್ದು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎದ್ದಿದ ತಕ್ಷಣ ವಾಶ್ ಮಾಡುತ್ತೆ, ಆಮೇಲೆ ನಿನ್ನೆ ನೈಟು ಸ್ವಲ್ಪ ವಾಶ್ ಮಾಡ್ಕೊಂಡಿದ್ದೆ. ಸೊ ಇದನ್ನು ನೋಡಿ, ಈ ಥರ ನೀರಿಗೆ ಹಾಕ್ಕೊಳ್ಳಿ, ಇಷ್ಟೇ ಸಾಕು. ಯಾಕಂದರೆ ಇದು ಕೋಲ್ಡ್ ಆಗಿರೋದ್ರಿಂದ ಇಷ್ಟೇ ಸಾಕು ಅಂತ ಹೇಳ್ತೀನಿ ನೀವು ಒಬ್ರಿಗಾದರೆ. ಸೊ ಇವಾಗ ಇದನ್ನ ಬಾಯ್ಲ್ ಮಾಡೋಣ. ಇದನ್ನ ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಅದಕ್ಕೆ ಮೇಲೆಲ್ಲ ಮುಚ್ಚಿಬಿಡ್ಬೇಕು, ಯಾಕಂದರೆ ಹಬೆ ಹೋದರೆ ಅದರ ಏನಿರುತ್ತೆ ಅದು ಗ್ರಾಸ್ ಇದೆಯಲ್ಲ ಅದರದ್ದು ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಮುಚ್ಚಿಬಿಟ್ಟು ಬೇಯಿಸ್ಬೇಕು ಅದನ್ನ. ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಅದು ಆರಾಮಾಗಿ ಕುದೀತಾ ಇರುತ್ತಲ್ಲ. ಹಾಗೆ ಇವಾಗ ಕಷಾಯ ರೆಡಿ ಆಗ್ತಾ ಇದೆಯಲ್ಲ, ಅಷ್ಟರಲ್ಲಿ ನಾವೇನು ಮಾಡೋಣ, ಟೈಮ್ ವೇಸ್ಟ್ ಮಾಡೋದು. ಟೈಮ್ ವೇಸ್ಟ್ ಮಾಡೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿ. ಈಗ ಕೆಲಸ ಏನಾದ್ರೂ ಚಿಕ್ಕ ಚಿಕ್ಕ ಕೆಲಸ ಮುಗಿಸ್ಕೊಂಬಿಡೋಣ ಅಂತ. ಸೊ ಇವತ್ತು ಚಿತ್ರಾನ್ನ ಚಿತ್ರಾನ್ನ ತುಂಬ ಟೈಮ್ ಆಯಿತು ನಾನಂತೂ ತಿಂದು. ನಾನು ಅಂತಲ್ಲ, ನಮ್ಮ ಮನೆ ಆಯ್ತು ಅನಿಸುತ್ತೆ, ಒಂದು ತಿಂಗಳ ಮೇಲೆ ಆಯ್ತು ಚಿತ್ರಾನ್ನನೇ ಮಾಡಿಲ್ಲ, ಚಿತ್ರಾನ್ನನೇ ಮಾಡಿಲ್ಲ. ಸೊ ಇವತ್ತು ಚಿತ್ರಾನ್ನ ತಿನ್ನೋಣ ಅಂತ ಕ್ರೇವಿಂಗ್ ಆಯಿತು. ಆ್ಯಕ್ಚುಲಿ ನನಗೆ ಇಷ್ಟ ಇಲ್ಲ ಚಿತ್ರಾನ್ನ ಅಂದರೆ, ಬಟ್ ಇವತ್ತು ಸ್ವಲ್ಪ ಟೊಮೆಟೊ ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಾಡೋಣ, ನಮ್ಮ ಅಮ್ಮ ಮಾಡೋ ಥರ ಮಾಡೋಣ ಅಂತೇಳಿ ಚಿತ್ರಾನ್ನ ಮಾಡೋಣ ಅಂತ ನನ್ನ ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಇವಾಗ ಕರ್ಕೆ ಹುಲ್ಲಿನ ಕಷಾಯ ಕುಡಿತಾ ಇದ್ದೀನಿ. ಸೋಸ್ಕೊಂಡು ಕುಡಿಬೇಕಿಲ್ಲ, ಗಂಟ್ಲಿಗೆ ಸಿಕ್ಕಾಕೊಳ್ಳುತ್ತಲ್ಲ ಹುಲ್ಲೆಲ್ಲ. ಸೊ ಇದು ಸ್ವಲ್ಪ ಲೈಟಾಗಿ ಕಲರ್ ಇತ್ತು, ಲೈಟಾಗಿ ಗ್ರೀನ್ ಕಲರ್ ಇತ್ತು. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಎಲ್ಲ ತೆಗಿತಾ ಇದ್ದೀನಿ. ಸೊ ಇವಾಗ ಎಲ್ಲ ಸಿಪ್ಪೆ ಸುಲಿದು ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯೂಬ್ ಕ್ಯೂಬ್ ಥರ ಕಟ್ ಮಾಡ್ತಾ ಇದ್ದೀನಿ ನೋಡಿ. ರೆಸಿಪಿ ನಾನು ಹಾಕಿದ್ದೀನಿ ಆಲ್ರೆಡಿ, ನೀವು ಹೋಗಿ ರೆಸಿಪಿನ ನೋಡಿ ಆ್ಯಂಡು ಟ್ರೈ ಮಾಡಿ ಅಂತಲೇ ಹೇಳ್ತೀನಿ ನಾನು. ತುಂಬ ಚೆನ್ನಾಗಿತ್ತು ರೆಸಿಪಿ, ಸಾರಿ ಚಿತ್ರಾನ್ನ ಅಂತೂ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕ್ಕೊಂಡ್ರೆ ಸಂಜೆ ಅಷ್ಟರಲ್ಲಿ ಒಣಗೋಗುತ್ತೆ, ಮಿಷಿನಲ್ಲಿ ಹೆಂಗೂ ಡ್ರೈ ಆಗುತ್ತಲ್ವ. ಸೊ ಸಂಜೆ ನಾನು ಸ್ವಲ್ಪ ಬೆಡ್ಶೀಟ್ ತೊಳಿಬೇಕಿತ್ತು, ಬೆಡ್ಶೀಟ್ ತೊಳೆದ್ರೆ ಈವ್ನಿಂಗ್ ಹಾಕ್ಕೋಬೋದಲ್ವ ಅಂತ. ಸೊ ಬಟ್ಟೆ ಕ್ಲೀ ಕ್ಲೀನಾಗಿ ಸೆಟ್ ಮಾಡಿಕೊಂಡು ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ವೈಟ್, ಇವತ್ತು ವೈಟ್ ಕಲರ್ ಮತ್ತು ಕಲರ್ ಯಾವುದೆಲ್ಲ ಹೋಗಲ್ಲ, ಸೊ ಅದನ್ನು ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಬಟ್ಟೆ ಹಾಳಾಗುತ್ತಲ್ವ. ಸೊ ಹಾಗಾಗಿ ಆಮೇಲೆ ನನ್ನ ಮಗ ಬಂದಿದ್ದ ನೋಡಿ, ಅವ್ನು ಸೌಟ್ ಹಿಡ್ಕೊಂಡು ಯಾವ ಥರ ಆಟಾಡ್ತಾ ಇದ್ದಾನಂದರೆ.
ಬ್ರೇಕ್ಫಾಸ್ಟು ರೆಡಿಯಾಗಿದೆ. ನಿಮಗೆಲ್ಲ ರೆಸಿಪಿನ ಹಾಕಿರ್ತೀನಿ, ಪ್ಲೀಸ್ ಏನು ರೆಸಿಪಿನ ನೋಡಿ ರೆಸ್ಪಾನ್ಸ್ ಮಾಡಿ. ನೋಡ್ತೀರಾ, ವ್ಯೂ ಏನು ವೀಡಿಯೋಸನ್ನು ನೋಡ್ತೀರಾ, ಲೈಕ್ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಪ್ಲೀಸ್ ಅಂತ ಹೇಳ್ತೀನಿ. ಯಾಕಂದರೆ ನಮಗೂ ಒಂದು ಚಾನ್ಸ್ ಕೊಡಿ, ನಾವು ಮುಂದೆ ಬರ್ತೀವಿ. ಬಿಗಿನರ್ಸ್ಗೆ ಸ್ವಲ್ಪ ಮೋಟಿವೇಶ್ನಲ್, ನಮಗೆ ಒಂದು ಮೋಟಿವೇಶ್ನಲ್ ಆಗುತ್ತೆ ಈ ಥರ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಯಾವುದೇ ವೀಡಿಯೋದಲ್ಲಿ ಏನೇ ತಪ್ಪಿದ್ದರೂ ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ಇಲ್ಲ ಓಪನ್ ಆಗಿ ಹೇಳಿ ನೀವು ಮಾಡಿರೋ ತಪ್ಪು ಅಲ್ಲ ನೀವು ಹೇಳ್ತಿರೋ ತಪ್ಪು ಅಂತ ನೀವು ಡೈರೆಕ್ಟಾಗೇ ಹೇಳ್ಬೋದಲ್ವ. ಸೊ ಕಾಮೆಂಟ್ ಮಾಡಿ ಅಂತ ನಾನು ತುಂಬ ಹೇಳ್ತೇನೆ, ಪರ್ಸ್ನಲ್ ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಹಾಗೆ ಲೈಕ್ ಕೂಡ ಮಾಡಿ. ವ್ಯೂ ನೋಡೋದು ನೋಡ್ತೀರಾ ವೀಡಿಯೋಸು, ಲೈಕ್ ಕಾಮೆಂಟ್ ಮಾಡೋಕ್ಕೇನಲ್ವಾ. ಸೊ ಅಲ್ಲೇ ಇರೋ ಬಟನ್ಸ್ನ ಕ್ಲಿಕ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತೀನಿ. ಇವಾಗ ಆರ್ನವ್ಗೆ ಬ್ರೇಕ್ಫಾಸ್ಟ್ ಟಿಫಿನ್ ಬಾಕ್ಸ್ಗೆ ಒಂದು ಕ್ವಾಂಟಿಟಿ ಇಷ್ಟೇ ತಿನ್ನೋದು ಅವನು, ಜಾಸ್ತಿ ಇಲ್ಲ. ಮತ್ತು ಅವರು ಸ್ಕೂಲಲ್ಲಿ ಹೇಳಿದ್ದಾರೆ ತುಂಬ, ನಾನೇ ಮೊದಲು ಮಾಡ್ತಿದ್ದೆ, ಅಯ್ಯೋ ಮಗು ಅಲ್ಲ ಹಶ್ವಾಗುತ್ತೆ ಅಂತ ತುಂಬ ಫುಲ್ಲು ಟಿಫಿನ್ ಹಾಕ್ಕೊಡ್ತಾಯಿದ್ದೆ ತಿಂತಾನೇನೋ ಅಂತ. ಬಟ್ ಅದು ಫುಡ್ ವೇಸ್ಟ್ ಆಗುತ್ತೆ ಅಂತ ಹೇಳಿದರು ಅವ್ರು. ಸೊ ಅವ್ನು ಎಷ್ಟು ಕ್ವಾಂಟಿಟಿಯಲ್ಲಿ ತಿಂತಾನೆ ನಮ್ಗೆ ಗೊತ್ತಲ್ವ. ಸೊ ಅಷ್ಟೇ ಕ್ವಾಂಟಿಟಿಯಲ್ಲಿ ನಾನು ಇವಾಗ ಅವನಿಗೆ ಟಿಫಿನ್ಗೆ ಹಾಕ್ತಾ ಇರೋದು. ನಾವು ಟಿಫಿನ್ ರೆಡಿ ಮಾಡೋಣ.
ಹಿಂದಿನ ವೀಡಿಯೋದಲ್ಲಿ ಹೇಳ್ದಂಗೆ ನಾನು ಏನೇ ಕೆಲಸ ಮಾಡ್ತಾಯಿದ್ರು ಆರ್ನವ್ ಬಂದು ಕೂತ್ಕೋತಾನೆ. ಅದು ಸ್ಪೆಷಲಿ ಕ್ಯಾಮ್ರಾ ಆನ್ ಇದೆ ಇಲ್ಲ ಟ್ರೈಪಾಡಲ್ಲಿ ಲೈಟ್ಸ್ ಎಲ್ಲ ಆನ್ ಇದೆ ಅಂತ ಹೇಳಿದ್ರೆ ಅವ್ನು ಮಸ್ಟ್ ಆ್ಯಂಡ್ should ಬರ್ತಾನೆ ಅಂತ ಹೇಳ್ಬೋದು. ಅದೇನೋ ಅವನಿಗೆ ತುಂಬ ಇಷ್ಟ ಅಂತ ಹೇಳ್ಬೋದು ವೀಡಿಯೋ ನೋಡೋದಂದರೆ. ನೋಡಿ ಯಾವ ಥರ ಮಾಡ್ತಾನೆ ಅಂತ. ತುಂಬ ಮುದ್ದಾಗಿ ಸಾಕ್ಬಿಟ್ಟಿದ್ದೀನಿ. ಸೊ ಅವನು ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು ನೋಡೋಕ್ಕಾಗಲ್ಲ, ಬೇಜಾರಾಗುತ್ತೆ ನನಗೂ. ಸೊ ಹಾಗಾಗಿ ಇವಾಗ ಆರ್ನವ್ನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ವಿ. ಆರ್ನವ್ ಬ್ಯಾಗ್ ನೋಡಿ. ಹಾಗೆ ಇವಾಗ ಆರ್ನವ್ ಸ್ಕೂಲ್ ಹತ್ರ ರೀಚ್ ಆಗ್ತಾ ಇದ್ದೀವಿ. ಆರ್ನವ್ ಸ್ಕೂಲ್ ಎಲ್ಲಿದೆ ಅಂತ ನಾನು ತೋರಿಸ್ತೀನಿ ನೋಡಿ ಇವತ್ತು. ನೋಡಿ, ಇದೆ ಆರ್ನವ್ ಸ್ಕೂಲ್, ಕಿಡ್ಸಿ. ಆರ್ನವ್ನ ಸ್ಕೂಲಿಗೆ ಬಿಟ್ಟು ಬಂದು ಆದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ.
ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಏನು ಮಾಡ್ಕೋತಿದ್ದೀನಿ ಅಂದರೆ ಮಂಗಳೂರು ಸೌತೆಕಾಯಿ ಇಲ್ಲ ಸಾಂಬಾರು ಸೌತೆಕಾಯಿ ಅಂತಾರಲ್ಲ ಇದನ್ನು. ಸೊ ಇದರದ್ದೇ ಸಾಂಬಾರು ಮಾಡ್ಕೊಳ್ಳೋಣ, ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಇದು ತಂದಿದ್ದೆ, ಇಲ್ಲಾಂದರೆ ಹಾಳಾಗಿಬಿಡುತ್ತಲ್ಲ ಸುಮ್ಮನೆ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಪೀಲ್ ಮಾಡ್ಕೊಂಡು ತುಂಬ ಈಸಿಯಾಗಿ ಬರುತ್ತೆ ನೋಡಿ. ಸ್ಪೂನಲ್ಲಿ ಒಂದು ಸ್ಪೂನಲ್ಲಿ ಈ ಥರ ನೀಟಾಗಿ ತೆಗೆದ್ರೆ ನೀಟಾಗಿ ಹೋಗುತ್ತೆ. ಈ ಚಾಕು ಎಲ್ಲ ಹಾಕೊಂಡು ತುಳಿಯೋದ್ರಿಂದ ತುಂಬ ಅದರಲ್ಲಿ ಏನಿರುತ್ತೆ ಎಕ್ಸ್ಟ್ರಾ ಪಾರ್ಟೆಲ್ಲ ಹೋಗುತ್ತೆ ಅಂತ ಹೇಳ್ಬೋದು. ನಾನು ಇದನ್ನ ಕಟ್ ಮಾಡುವಾಗ ನನಗೆ ಒಂದು ಸ್ಟೋರಿ ನೆನಪಾಗ್ತಿತ್ತು. ಅಂದರೆ ನಾನು ಹೋಗೋ ಸ್ಕೂಲ್ ಟೈಮ್ಗೆ ಹೋಗುವಾಗ ಒಂದು ಸ್ಟೋರಿ ಹೇಳ್ತಿದ್ರಲ್ವ, ಕಾಗೆಗೆ ತುಂಬ ಬಾಯಾರಿಕೆ ಆಗಿರುತ್ತೆ. ಸೊ ಅದು ಪಕ್ಕದಲ್ಲೇ ಇರೋ ಒಂದು ಹೂಜಿಗೆ ಏನೋ ಕಲ್ಲು ಹಾಕ್ತಾ ಇರುತ್ತೆ, ಹಾಕುತ್ತೆ, ಆ ನೀರು ಮೇಲೆ ಬರುತ್ತೆ ಅಂತ. ಸೊ ನನಗೂ ಇವಾಗ ಅದೇ ಸ್ಟೋರಿ ನೆನಪಾಗ್ತಾ ಇತ್ತು. ನಾನು ಸೌತೆಕಾಯಿ ಕಟ್ ಮಾಡಿದೆ ನೀರಿಗೆ ಹಾಕ್ದಂಗೆ ಅದು ಮೇಲೆ ಮೇಲೆ ಬರ್ತಾಯಿತ್ತು <laughs> ನೀರು. ಸೊ ಹಾಗಾಗಿ ನಂಗೆ ಅದೇ ನೆನಪಾಗ್ತಾಯಿತ್ತು. ಸ್ವಲ್ಪ ವೇ ಸ್ವಲ್ಪ ಚಚ್ಕೊಂಡಿರೋ ಥರ ಆಗಿತ್ತು. ಸೊ ನನಗೆ ಅದು ಸಮಾಧಾನ ಅನಿಸ್ಲಿಲ್ಲ ಅನ್ನೋದಕ್ಕೆ ಕಟ್ ಮಾಡಿ ಬಿಸಾಕ್ತಾಯಿದ್ದೀನಿ ಸೈಡಲ್ಲಿರೋದು. ಇವಾಗ ಸ್ವಲ್ಪ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೆಸರು ಕಾಳು ಇದಕ್ಕೆ ಬೆರಕೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿ ಫುಲ್ ಬೇಯಿಸ್ಬಿಟ್ಟಿದ್ದೀನಿ ಕುಕ್ಕರಲ್ಲಿ ಹಾಕ್ಬಿಟ್ಟು, ಟೊಮೆಟೊ ಈರುಳ್ಳಿ ಹಾಕ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು.